ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ರಥಸಪ್ತಮಿಯನ್ನ ಸೂರ್ಯದೇವನ ಆರಾಧನೆಗಾಗಿ ಮೀಸಲಿಡಲಾದ ದಿನವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ರಥಸಪ್ತಮಿಯನ್ನ ಫೆಬ್ರವರಿ ನಾಲ್ಕರಂದು ಮಂಗಳವಾರ ಆಚರಿಸಲಾಗುವುದು. ಎರಡು ಸಾವಿರದ ಇಪ್ಪತ್ತೈದರ ರಥಸಪ್ತಮಿ ಶುಭ ಮುಹೂರ್ತ ಯಾವುದು? ರಥಸಪ್ತಮಿ ದಿನ ಪೂಜೆಯನ್ನ ಮಾಡುವುದು ಹೇಗೆ? ರಥಸಪ್ತಮಿ ಮಹತ್ವ ಮಂತ್ರ ಯಾವುದು? ಸನಾತನ ಧರ್ಮದಲ್ಲಿ ರಥಸಪ್ತಮಿ ಹಬ್ಬಕ್ಕೆ ವಿಶೇಷವಾದ ಮಹತ್ವವನ್ನು ನೀಡಲಾಗಿದೆ. ನಂಬಿಕೆಗಳ ಪ್ರಕಾರ ಈ ದಿನದಂದು ಸೂರ್ಯನ ಏಳು ಕುದುರೆಗಳು ಅವನ ರಥವನ್ನು ಎಳೆಯಲು ಪ್ರಾರಂಭಿಸುತ್ತವೆ. ರಥಸಪ್ತಮಿಯ ದಿನದಂದು ಸೂರ್ಯದೇವರು ಇಡೀ ಪ್ರಪಂಚದ ಜ್ಞಾನವನ್ನು ಹೆಚ್ಚಿಸಲು ಪ್ರಾರಂಭಿಸಿದರು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಈ ದಿನವನ್ನು ಸೂರ್ಯದೇವರ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ರಥಸಪ್ತಮಿಯ ದಿನದಿಂದ ಬೇಸಿಗೆ ಕಾಲ ಪ್ರಾರಂಭವಾಗುವುದು. ಈ ದಿನವು ರೈತರಿಗೆ ಸುಗ್ಗಿಯ ಆರಂಭವನ್ನು ಸಂಕೇತಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ರಥಸಪ್ತಮಿಯನ್ನು ಯಾವ ದಿನದಂದು ಹೇಗೆ ಆಚರಿಸಲಾಗುತ್ತದೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ನಾಳೆನೇ ಅತಿ ಶಕ್ತಿಯುತವಾದ ರಥಸಪ್ತಮಿ ಸ್ನೇಹಿತರೆ. ಇದಾಗಲೇ ಮಾಘಮಾಸ ಶುರುವಾಗಿದೆ. ಮುಕ್ಕೋಟಿ ದೇವತೆಗಳಿಗೂ ಅತಿ ಪ್ರಿಯವಾದ ತಿಂಗಳು ಮಾಘಮಾಸ. ಫೆಬ್ರವರಿ ನಾಲ್ಕು ಮಂಗಳವಾರ, ಅಂದರೆ ನಾಳೆನೇ ರಥಸಪ್ತಮಿ ಹಬ್ಬ. ರಥಸಪ್ತಮಿಯ ದಿನ ನಾವು ಮಾಡುವ ಕೆಲವು ಪೂಜೆಗಳು ಹಾಗೂ ಪರಿಹಾರಗಳಿಂದ ಕೋಟಿ ಪಟ್ಟು ಹೆಚ್ಚು ಪುಣ್ಯಫಲ ಪಡೆದುಕೊಳ್ಳಬಹುದು. ಸೂರ್ಯದೇವರ ಜನ್ಮದಿನದ ಸಲುವಾಗಿ ರಥಸಪ್ತಮಿಯನ್ನು ಆಚರಿಸಲಾಗುತ್ತದೆ. ಸಕಲ ಜಗತ್ತಿಗೆ ಬೆಳಕು ಕೊಡುವ ಸೂರ್ಯ ಏಳು ರಥಗಳನ್ನು ಹತ್ತಿ ಅವರ ದಿಶೆಯನ್ನು ಬದಲಾಯಿಸಿಕೊಂಡ ದಿನವೇ ರಥಸಪ್ತಮಿ. ಇಂತಹ ಶಕ್ತಿಯುತವಾದ ದಿನದಂದು ಕೆಲವು ಚಿಕ್ಕ ಪುಟ್ಟ ಪರಿಹಾರಗಳನ್ನು ಮನೆಯಲ್ಲಿ ಮಾಡಿಕೊಳ್ಳುವುದರಿಂದ ಆರ್ಥಿಕ ಪರವಾಗಿ ನಿಮಗೆ ಒಳ್ಳೆಯ ಆದಾಯ ಇರುತ್ತದೆ. ಕುಟುಂಬದಲ್ಲಿರುವ ಸಮಸ್ಯೆಗಳೆಲ್ಲವೂ ನಿವಾರಣೆಯಾಗುತ್ತದೆ. ರಥಸಪ್ತಮಿಯ ಪೂಜಾ ವಿಧಾನ ಹಾಗೂ ನಾವು ಅನುಸರಿಸಬೇಕಾದಂತಹ ಕೆಲವು ನಿಯಮಗಳು ಹಾಗೂ ಪರಿಹಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಮರೆಯದೆ ಒಂದು ಲೈಕ್ ಕೊಡಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸ್ನೇಹಿತರೆ, ಪವಿತ್ರವಾದ ಹಬ್ಬಗಳಲ್ಲಿ ರಥಸಪ್ತಮಿ ಕೂಡ ಒಂದು. ಎಷ್ಟೋ ಪವಿತ್ರವಾದ ಈ ದಿನದಂದು ಪ್ರತಿಯೊಬ್ಬರೂ ಸೂರ್ಯೋದಯಕ್ಕೂ ಮುಂಚೆಯೇ ನಿದ್ದೆಯಿಂದ ಏಳಬೇಕು. ಅಪ್ಪಿತಪ್ಪಿ ಕೂಡ ಆಲಸ್ಯವಾಗಿ ನಿದ್ದೆಯಿಂದ ಹೇಳುವಂತಿಲ್ಲ. ರಥಸಪ್ತಮಿ ಎಂದು ಕಣ್ ಖಡಾಖಂಡಿತವಾಗಿ ಮನೆ ಮುಂದೆ ರಥದ ರಂಗೋಲಿ ಬಿಡಿಸಬೇಕು. ಈ ದಿನ ತಪ್ಪದೆ ತಲೆ ಸ್ನಾನ ಮಾಡಬೇಕು. ರಥಸಪ್ತಮಿ ಎಂದು ತಲೆ ಸ್ನಾನ ಮಾಡುವುದರಿಂದ ಜಾತಕದಲ್ಲಿರುವ ಅಷ್ಟ ದರಿದ್ರಗಳು ನಿವಾರಣೆಯಾಗಿ ಅಷ್ಟೈಶ್ವರ್ಯ ಒಲಿಯುತ್ತದೆ.
ಮುಖ್ಯವಾಗಿ ನಾಳೆ ಸ್ನಾನ ಮಾಡುವಾಗ ನೀರಿನೊಳಗೆ ಕೆಲವು ಎಕ್ಕದ ಎಲೆಗಳನ್ನು ಹಾಕಿ ಸ್ನಾನ ಮಾಡಬೇಕು. ನೀವು ಎಕ್ಕದ ಎಲೆಗಳನ್ನು ಏಳು ತೆಗೆದುಕೊಂಡು ಅದನ್ನು ನಿಮ್ಮ ಎರಡು ಭುಜಗಳ ಮೇಲೆ ಎರಡೆರಡು ಎಲೆಗಳನ್ನು ಇಟ್ಟುಕೊಂಡು ಉಳಿದ ಮೂರು ಎಲೆಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ನೀರು ಹಾಕಿಕೊಳ್ಳಬೇಕು. ಎಕ್ಕದ ಎಲೆಗಳನ್ನು ಸೂರ್ಯದೇವರ ಪ್ರತೀಕವೆಂದು ಭಾವಿಸುತ್ತಾರೆ. ರಥಸಪ್ತಮಿಯಂದು ಯಾರು ಈ ರೀತಿ ಸ್ನಾನ ಮಾಡ್ತಾರೋ ಅವರಿಗೆ ಊಹಿಸಲಾರದಷ್ಟು ಸಂಪತ್ತು ಒಲಿಯುತ್ತದೆ. ಇನ್ನು ನೀವು ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತದೆ. ಇನ್ನು ಆರೋಗ್ಯ ಪರವಾಗಿ ನೋಡಿದ್ರೂ ಕೂಡ ಎಕ್ಕದ ಎಲೆಗಳನ್ನು ಮೈಮೇಲಿಟ್ಟುಕೊಂಡು ಸ್ನಾನ ಮಾಡುವುದರಿಂದ ಎಷ್ಟೋ ಆರೋಗ್ಯ ಪ್ರಯೋಜನಗಳು ಸಿಗುತ್ತವೆ. ಇದರಿಂದ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ನಿಮಗಿರುವ ಚಿಕ್ಕ ಪುಟ್ಟ ಅನಾರೋಗ್ಯ ಸಮಸ್ಯೆಗಳೆಲ್ಲವೂ ನಿವಾರಣೆಯಾಗುತ್ತದೆ. ಸ್ನಾನದ ನಂತರ ಒಂದು ಚಂಬಿನಲ್ಲಿ ಅಥವಾ ಪಾತ್ರೆಯಲ್ಲೋ ನೀರು ತುಂಬಿಕೊಂಡು ಅದರೊಳಗೊಂದು ಕೆಂಪು ಹೂವನ್ನು ಹಾಕಿ ಆ ನೀರಿನಿಂದ ಸೂರ್ಯದೇವರಿಗೆ ಜಲವನ್ನು ಸಮರ್ಪಿಸಬೇಕು. ಓಂ ಸೂರ್ಯದೇವಾಯ ನಮಃ ಈ ಮಂತ್ರವನ್ನು ಜಪ ಮಾಡುತ್ತಾ ಸೂರ್ಯದೇವರಿಗೆ ಜಲವನ್ನು ಸಮರ್ಪಿಸಿದರೆ ನಿಮ್ಮ ಜನ್ಮ ಪಾವನವಾದಂತೆ ಅರ್ಥ. ನಿಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟಗಳು ಖಂಡಿತ ನಿವಾರಣೆಯಾಗುತ್ತದೆ. ಸೂರ್ಯದೇವರ ಆಶೀರ್ವಾದದಿಂದ ನಿಮಗೆ ಒಳ್ಳೆಯ ದಿನಗಳು ಶುರುವಾಗುತ್ತದೆ. ರಥಸಪ್ತಮಿಯ ದಿನ ನೀವು ಮಾಡುವಂತಹ ಪೂಜೆಗಳಿಗೆ ದುಪ್ಪಟ್ಟು ಪುಣ್ಯಫಲ ಪಡೆದುಕೊಳ್ಳುತ್ತೀರಿ. ಈ ದಿನ ನೀವು ಪೂಜೆ ಮಾಡುವಾಗ ದೇವರ ಮುಂದೆ ಒಂದು ತುಪ್ಪದ ದೀಪವನ್ನು ತಪ್ಪದೇ ಹಚ್ಚಬೇಕು. ರಥಸಪ್ತಮಿಯಂದು ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡಿದರೆ ನಿಮ್ಮ ಮನೆಗೆ ಅಷ್ಟೈಶ್ವರ್ಯ ಸಿದ್ಧಿಯಾಗುತ್ತದೆ ಎಂದು ವೇದಶಾಸ್ತ್ರಗಳು ಹೇಳುತ್ತವೆ. ಅತಿ ಮುಖ್ಯವಾಗಿ ರಥಸಪ್ತಮಿಯಂದು ಮನೆಯಲ್ಲಿ ಹಾಲು ಉಕ್ಕಿಸಬೇಕು. ಹಾಗಾಗಿ ಸ್ನಾನದ ನಂತರ ಸ್ಟವ್ ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮದ ಬೊಟ್ಟು ಇಟ್ಟು ಪೂಜೆ ಮಾಡಿ ಬಳಿಕ ಹಾಲು ಉಕ್ಕಿಸಿ ಆ ಹಾಲಿನಲ್ಲಿ ಸ್ವಲ್ಪ ಅಕ್ಕಿ, ಬೆಲ್ಲ, ಏಲಕ್ಕಿ ಪುಡಿ ಹಾಗೂ ಹಸು ತುಪ್ಪ ಬೆರೆಸಿ ಪರಮಾನ್ನವನ್ನು ತಯಾರಿಸಿ ಅದನ್ನು ದೇವರಿಗೆ ನೈವೇದ್ಯವಾಗಿ ಸಮರ್ಪಿಸಬೇಕು. ನೀವು ಈ ಪರಮಾನ್ನವನ್ನು ನೈವೇದ್ಯವಾಗಿ ಸಮರ್ಪಿಸುವಾಗ ಅದನ್ನು ಒಂದು ಬಟ್ಟಲಿನಲ್ಲಿ ಹಾಕಿ ನೈವೇದ್ಯ ಸಮರ್ಪಿಸಿದರೆ ಅದು ನೇರವಾಗಿ ಪರಮಾತ್ಮನಿಗೆ ತಲುಪುತ್ತದೆಂದು ಹೇಳುತ್ತಾರೆ. ವೀಳ್ಯದೆಲೆ ಮೇಲೆ ಕೂಡ ನೈವೇದ್ಯ ಸಮರ್ಪಿಸಬಹುದು. ರಥಸಪ್ತಮಿಯಂದು ನೀವು ದೇವರನ್ನ ಪೂಜಿಸುವಾಗ ಕೆಂಪು ಬಣ್ಣದ ಹೂಗಳನ್ನು ಬಳಸಿ. ಸೂರ್ಯದೇವರು ಜನಿಸಿದ ಈ ಪವಿತ್ರ ದಿನದಂದು ಓಂ ಆದಿತ್ಯಾಯ ನಮಃ ಈ ಮಂತ್ರವನ್ನ ನೂರ ಎಂಟು ಸಲ ಜಪ ಮಾಡಿ. ಇದರಿಂದ ನಿಮ್ಮ ಜಾತಕದಲ್ಲಿರುವ ಎಲ್ಲ ದೋಷಗಳು ಹೋಗಿ ಅದೃಷ್ಟ ಒಲಿಯುತ್ತದೆ. ಹಾಗೆ ಸಂಜೆ ತುಳಸಿ ಗಿಡದ ಮುಂದೆ ರಥದ ರಂಗೋಲಿ ಅಥವಾ ಚಿತ್ರ ಬಿಡಿಸಿ ಅದರ ಮಧ್ಯದಲ್ಲಿ ಒಂದು ದೀಪ ಇಟ್ಟು ದೀಪಾರಾಧನೆ ಮಾಡಿದರೆ ಮುಕ್ಕೋಟಿ ದೇವತೆಗಳ ಅನುಗ್ರಹದಿಂದ ಆರ್ಥಿಕ ಪರವಾದ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಿ ಹಣ ನಿಮ್ಮನ್ನ ಹುಡುಕಿಕೊಂಡು ಬರುತ್ತದೆ. ಜನ್ಮಾಂತರದ ಅದೃಷ್ಟ ನಿಮ್ಮನ್ನ ವರಿಸುತ್ತದೆ. ಯಾವಾಗಲೂ ನಿಮ್ಮ ಮನೆಯ ಮೇಲೆ ಲಕ್ಷ್ಮೀ ಕಟಾಕ್ಷ ಇರುತ್ತದೆ.
ಇನ್ನು ಇಂತಹ ಪವಿತ್ರವಾದ ರಥಸಪ್ತಮಿಯ ದಿನ ಕೆಲವು ಕೆಲಸಗಳನ್ನು ಮರೆತು ಕೂಡ ಮಾಡಬಾರದು. ಮುಖ್ಯವಾಗಿ ಈ ದಿನದಂದು ಉಪ್ಪು ತಿನ್ನಬಾರದು. ಅಡುಗೆಯಲ್ಲೂ ಕೂಡ ಉಪ್ಪು ಹಾಕಬಾರದು. ಈ ದಿನ ಉಪ್ಪು ತಿನ್ನುವುದರಿಂದ ಜಾತಕದಲ್ಲಿ ಕೆಲವು ದೋಷಗಳು ಏರ್ಪಡುವುದಾಗಿ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ಹಾಗೆ ಈ ದಿನ ಯಾರ ಮೇಲೆಯೂ ಕೋಪ ತೋರಿಸಬಾರದು. ವಿವಾದಗಳಿಂದ ದೂರ ಇರಬೇಕು. ಮದ್ಯಪಾನ ಹಾಗೂ ಮಾಂಸಾಹಾರದಿಂದ ದೂರ ಉಳಿಯಬೇಕು. ರಥಸಪ್ತಮಿಯಂದು ಗಂಡ ಹೆಂಡತಿ ಗಲಾಟೆ ಮಾಡುವುದು, ಚರ್ಚೆ ಮಾಡುವುದನ್ನು ಇಟ್ಟುಕೊಳ್ಳಬಾರದು. ಇದು ಕೇವಲ ಮನಸ್ತಾಪ ಮಾಡುವುದಲ್ಲದೆ ಬಡತನಕ್ಕೂ ಕೂಡ ದಾರಿ ಮಾಡಿಕೊಡುತ್ತದೆ. ಅದೇ ರೀತಿ ಮಧ್ಯಾಹ್ನ ಅಂದರೆ ಸೂರ್ಯ ಇರುವವರೆಗೂ ನಿದ್ದೆ ಮಾಡಬಾರದು. ರಥಸಪ್ತಮಿಯಂದು ಸಂಜೆ ಯಾವುದಾದರೂ ಶಿವನ ದೇವಾಲಯಕ್ಕೆ ಹೋಗಿ ಶಿವನ ದರ್ಶನ ಪಡೆದುಕೊಂಡ್ರೆ ತುಂಬ ಒಳ್ಳೆಯದು. ಎಲ್ಲದಕ್ಕಿಂತ ಮುಖ್ಯವಾಗಿ ನಾಳೆ ನಿಮ್ಮ ಮನೆಯಲ್ಲಿ ಸೂರ್ಯ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿದರೆ ತುಂಬ ಒಳ್ಳೆಯದು. ನಿಮ್ಮ ಮನೆಯಲ್ಲಿ ಇದಾಗಲೇ ಸೂರ್ಯ ಯಂತ್ರ ಇದ್ದರೆ ಅದನ್ನೇ ಭಕ್ತಿಯಿಂದ ಪೂಜಿಸಿ. ಇದರಿಂದ ಮನೆಯಲ್ಲಿ ಯಾವುದೇ ಕಷ್ಟವೂ ಬರುವುದಿಲ್ಲ. ಈ ದಿನ ಆದಿತ್ಯ ಹೃದಯಂ ಓದಿದ್ರೆ ತುಂಬಾನೇ ಒಳ್ಳೆಯದು. ಓದಲು ಬರೆದವರು ಆದಿತ್ಯ ಹೃದಯವನ್ನು ಕೇಳಬಹುದು. ಯಾ ಯಾರು ರಥಸಪ್ತಮಿಯಂದು ಆದಿತ್ಯ ಹೃದಯ ಓದುತ್ತಾರೋ ಅಥವಾ ಕೇಳುತ್ತಾರೋ ಅವರ ಕುಟುಂಬಕ್ಕೆ ಕೆಲ ತಲೆಮಾರುಗಳವರೆಗೂ ಕರಗದ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಈ ದಿನ ಎಳ್ಳುಂಡೆ ದಾನ ಮಾಡಿದರೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಶುಭ ನಡೆಯುತ್ತದೆ. ರಥಸಪ್ತಮಿಯಂದು ಪ್ರತಿದಿನ ಸೂರ್ಯನ ಕಿರಣಗಳಿಗೆ ಇರುವ ಶಕ್ತಿಗಿಂತ ಹೆಚ್ಚಿನ ಶಕ್ತಿ ಇರುತ್ತದೆ. ಸೂರ್ಯದೇವರು ಅವರ ಕಿರಣಗಳ ಮೂಲಕ ತನ್ನ ಭಕ್ತರಿಗೆ ಶಕ್ತಿ ಅನುಗ್ರಹಿಸಿ ಆಶೀರ್ವದಿಸುತ್ತಾರೆ. ನಮ್ಮ ಜಾತಕದಲ್ಲಿ ಸೂರ್ಯದೇವರು ಬಲವಾಗಿದ್ದ ಮಾತ್ರವೇ ಜೀವನದಲ್ಲಿ ನಾವು ಏಳಿಗೆಯಾಗಲು ಸಾಧ್ಯ. ನಮ್ಮ ಜಾತಕದಲ್ಲಿ ಸೂರ್ಯದೇವರು ಬಲಹೀನವಾಗಿದ್ದರೆ ಅನೇಕ ರೀತಿಯಾದ ಆರ್ಥಿಕ ನಷ್ಟಗಳು ಶುರುವಾಗುತ್ತದೆ. ಹಾಗಾಗಿ ನಾಳೆ ತಪ್ಪದೆ ಸ್ವಲ್ಪ ಸಮಯವಾದರೂ ಸೂರ್ಯಕಿರಣಗಳು ನಿಮ್ಮ ಮೈಮೇಲೆ ಬೀಳುವಂತೆ ಕುಳಿತುಕೊಳ್ಳಿ. ಸೂರ್ಯದೇವರಿಗೆ ಜಲವನ್ನು ಸಮರ್ಪಿಸಿ, ಹಾಗೆ ಸೂರ್ಯದೇವರ ಮಂತ್ರಗಳನ್ನು ಓದಿ. ಯಾವ ಮಂತ್ರ ಬರೆದಿದ್ರೆ ಓಂ ಸೂರ್ಯದೇವಾಯ ನಮಃ ಅಥವಾ ಓಂ ಆದಿತ್ಯಾಯ ನಮಃ ಎಂಬ ಮಂತ್ರವನ್ನು ಓದಿದರೆ ಸಾಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ನಮೋ ಸೂರ್ಯದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.